ಸರ್ ಇದು ಸರಿ green peas masala.
Green peas masala, green peas masala, ಹಾಂ, ಬೆಂಡಿ ಮಸಾಲ, ಬೆಂಡಿ masala, Dal fry, tomato soup, cabbage ಪಲ್ಯ.
ಸರ್ ಸ್ವಲ್ಪ ಜೋರಾಗಿ ಏನು sir? Okay right sir. Okay ಇದು okay sir. ಈ ಸೂಪ್ ಬಂದ್ಬಿಟ್ಟು ಡೈಲಿ ಇದೇ ಇರುತ್ತಾ, ಬೇರೆ ಬೇರೆ ಇರುತ್ತಾ?
ಹಾಂ, ಡೈಲಿ ಮಾಮೂಲಿ. ಇಲ್ಲ, ಮಾಮೂಲಿ ಬೇರೆ ಔಟ್ಸೈಡ್ ತಗೋಬೋದು ಬೇರೆ ಸೂಪು.
ಹಾಂ ಹಾಂ ಓಕೆ ಓಕೆ ಇದು ಸರಿ.
ಇದು ಮೀಲ್ಸಿಗೆ ಅಂತ ಕೊಡ್ತೀವಿ. ಇದು ಕ್ಯಾಬೇಜ್ ಪಲ್ಯ, ಸೌತೆ, ಮಂಗಳೂರು ಸೌತೆಕಾಯಿ sambar, rasam, ಸಾಗು, ಪಾಯಸ, ಶಾವಿಗೆ ಪಾಯಸ.
Okay okay ಓಕೆ okay paisa sir ದಿನ ಇದೇ ಇರುತ್ತಾ, ಬೇರೆ ಬೇರೆ ಆಗುತ್ತೆ?
ಇಲ್ಲ, ಅವು ಬೇರೆ ಬೇರೆ ಡಿಫ್ರೆಂಟು ಪಾಯಸ. ಶಾವಿಗೆ ಇದೆ, ಸಬ್ಬಕ್ಕಿ ಇದೆ ಇರುತ್ತೆ, ಗೋಧಿ ಕಡುಬು ಇರುತ್ತೆ, ರವೆ ಪಾಯಸ ಇರುತ್ತೆ, ಎಲ್ಲ ಪಾಯಸ ಡೈಲಿ ಡೈಲಿ ಮಾಡ್ತಾರೆ.
ಹಾಂ
ಡೈಲಿ ಡೈಲಿ ಒಂದೊಂದು ದಿನ ಚೇಂಜು, ದಿನ ದಿನ ಚೇಂಜ್ ಮಾಡ್ತಾರೆ.
ಓಕೆ ಸರ್ ಏನಕ್ಕೆ ಕೊಡ್ತೀರಾ ಸರ್ ಇದು?
Meal South Indian meals, South Indian meals ಮಾತ್ರ.
ಓಕೆ ಓಕೆ ಸರ್ ಇದೇನು ಸರ್ ಇದು?
ಮಸಾಲ ಪಾಪಡ್ ಸಪ್ರೇಟಾಗಿರುತ್ತೆ.
ಓಕೆ ಸಪ್ರೇಟ್ ಇರುತ್ತೆ. ಓಕೆ ಸರ್ ಇದಕ್ಕೆ ಏನು ಕೊಡ್ತೀರಾ ನೆಂಚ್ಕೊಳ್ಳೋಕ್ಕೆ?
ಇದಕ್ಕೆ ಈರುಳ್ಳಿ ಬರುತ್ತೆ, ಟೊಮೊಟೊ ಬರುತ್ತೆ, ಕಾಯಿ ಬರುತ್ತೆ, ಆಮೇಲೆ ಮಾಮೂಲಿ ಮೇಲ್ಗಡೆ ಇದು.
ಹಾಂ ಹಾಂ ಸರ್ ಇದೊಂದು ಪ್ಲೇಟಾ ಇದು?
ಹಾಂ, ಒಂದು single piece.
Single piece. Okay sir. ಇದು ರೆಗ್ಯುಲರ್ ಸಿಗುತ್ತೆ ಇದು?
ಹೌದು, ರೆಗ್ಯುಲರ್ ಸಿಗುತ್ತೆ.
Okay sir. ಹಾಂ ಸರ್ ಏನು ಸರ್ ಮಾಡ್ತಿರೋದು?
ಪನ್ನೀರ್ ಗೀ ರೋಸ್ಟ್ ಅಂತ ಸರ್.
ಸರಿ Okay sir.
Paneer ghee roast.
Sir ಇದು ಒಂದು ಸರ್ವಿಸಾ ಇದು?
ಹಾಂ ಸರ್, ಒಂದು ಸರ್ವಿಸ್ ಸರ್.
ಸರ್ ಏನು ಹಾಕಿದ್ರೆ ಅದಕ್ಕೆ?
ಇದು ರೆಡ್ ಚಿಲ್ಲಿ ಪೇಸ್ಟ್ ಬರುತ್ತೆ, ಗಾರ್ಲಿಕ್ ಬರುತ್ತೆ, ಈರುಳ್ಳಿ ಬರುತ್ತೆ, ಮತ್ತು ಉಪ್ಪು, ಮತ್ತು ಮಸಾಲೆ ಐಟಮ್ ಬೀಳುತ್ತೆ ಸರ್.
ಹಾಂ ಹಾಂ ಓಕೆ ಸರ್. ತಮ್ಮ ಓಕೆ ಸರ್. ಸರ್ ತಮ್ಮ ಹೆಸರು?
ಸಂಜೆ.
ಸಂಜಯ್. Okay sir.
ಸರ್ ಏನು ಮಾಡ್ತೀರಾ ಸರ್ ಇದು?
ಸರ್, ಇದು ವೆಜ್ ಫ್ರೈಡ್ ರೈಸ್ ಒಂದು.
Veg fried rice.
ಹಾಂ ಸರ್.
ಇದು ಒಂದು ಸರ್ವಿಸಾ ಇದು?
ಹಾಂ ಸರ್, ಒಂದು ಸರ್ವಿಸ್ ಸರ್.
ಸರ್, ಇದನ್ನ ಬಿಟ್ಟು ಏನು ಮಾಡ್ತೀರಾ ನೀವು ಕೌಂಟ್ರಲ್ಲಿ?
ಹಾಂ ಸರ್.
ನೀವೇನು ಮಾಡ್ತೀರಿ ಇದನ್ನ ಬಿಟ್ಟು?
ಇದು ಬಿಟ್ಟರೆ ಫ್ರೈಡ್ ರೈಸ್ ಇದೆ, ಶೆಜ್ವಾನ್ ಫ್ರೈಡ್ ರೈಸ್ ಇದೆ. ಡೈಲಿ ಸ್ಪೆಷಲ್ ಇರುತ್ತೆ ಸರ್.
ಓಕೆ ಸರ್. ಜಾಸ್ತಿ
ಡೈಲಿ ಸ್ಪೆಷಲ್ ಐಟಮ್ ಇರುತ್ತೆ ಸರ್. ಹೇಗೆ ಸರ್ ನೀವು ಫ್ರೈಡ್ ರೈಸ್? उधर से, उधर से, उधर से। जरा पनीर रेडी है? हाँ, निकल के दियो, निकल के दे रहे नहीं।
ಸರ್, ತಮ್ಮ ಹೆಸರು?
ಬಾಬು ಗೌಡ.
ಬಾಬು ಗೌಡ. ಸರ್, ಏನು ಮಾಡ್ತೀರಾ ಸರ್ ಇವತ್ತು?
ವೆಜ್ ಕಡಾಯಿ ಮಾಡ್ತಾ ಇದ್ದೀವಿ ಸರ್.
ಸರಿ ಸರ್, ಸ್ವಲ್ಪ ಜೋರಾಗಿ ಮಾತಾಡಿ sir.
ವೆಜ್ ಕಡಾಯಿ, ವೆಜ್ ಕಡಾಯಿ, Veg kadai.
Veg kadai, okay sir. Sir, ಇದು ಒಂದು ಸರ್ವೀಸು?
ಒಂದು service.
Okay sir. Sir, ಏನೇನು ಹಾಕಿ ಸರ್ ಈಗ?
Khoa butter, garam masala, chilli powder, colour, tasting powder use ಇಲ್ಲ.
ಸರ್, ಇದು ಹಾಕಿದ್ದು?
ಇದು ಘೀ, ತುಪ್ಪ, Nandini ತುಪ್ಪ.
Okay okay
ಇದು ಏಲಕ್ಕಿ ಪೌಡರ್,
okay
cream.
okay.
Finally veg kadai ready.
Okay sir. Sir ಒಂದು ಸರ್ವಿಸ್ ಅಂತ ಹೇಳಿದ್ದೀರಾ?
ಸರ್ವಿಸ್.
ಬಾಬಾರ ಇದ್ಬಿಟ್ಟು ಏನೇನು ಮಾಡ್ತೀರಾ ನೀವು?
ತುಂಬ ಐಟಮ್ ಇದೆ ಒಂದು ನಾರ್ತ್ ಇಂಡಿಯನಲ್ಲಿ. ವೆಜ್ ಕೋಲಾಪುರಿ.
ಹಾಂ ಹಾಂ ಸರ್, ಇದು ಯಾವಾಗ ಸಿಗುತ್ತೆ ಇದು?
ಮಾಮೂಲಿ ರೆಗ್ಯುಲರಾಗಿ ಸಿಗುತ್ತೆ ಇದು.
ಓಕೆ ಸರ್, ಇದಕ್ಕೇನು ಟೈಮಿಂಗ್ಸ್ ಏನಿಲ್ಲ?
ಟೈಮಿಂಗ್ಸ್ ಏನಿಲ್ಲ, ಮಾಮೂಲಿ ಬೆಳಗ್ಗೆ ಹನ್ನೆರಡು ಗಂಟೆ ಮಾತ್ರ ಟೈಮಿಂಗ್ಸು.
ಹಾಂ, ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸಿಗುತ್ತೆ.
ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ, ಸಂಜೆ ಏಳು ಗಂಟೆಯಿಂದ ಹತ್ತುವರೆ ತನಕ ಸಿಗುತ್ತೆ.
ಹಾಂ, ಓಕೆ ಸರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಸರ್. masala dosa sir, ನಿಮ್ಮ ಹತ್ರ ಯಾವ್ದು ಜಾಸ್ತಿ ಜಾಸ್ತಿ ಓಡುತ್ತೆ ಸರ್? masala dosa, ಖಾಲಿ ದೋಸೆ, ಸೆಟ್ ದೋಸೆ?
ಓಪನ್ ಬಟರ್ ಮಸಾಲ, ರವಾ ದೋಸೆ ಎಲ್ಲ.
ಹಾಂ ಹಾಂ okay sir, butter masala.
ಇದು open butter masala,
Okay sir.
open butter masala dosa.
Sir ಇದು ನೆಂಚ್ಕೊಳಗೆ ಏನು ಕೊಡ್ತೀರಾ ಓಪನ್ ಬಟರ್ ಮಸಾಲಾಗೆ?
Open butter masala.
Masala dosa
ಇದು masala dosa.
ನೋಡ್ರಿ, ಇವಾಗ ಏನು ಮಾಡ್ತಾ ಇರೋದು?
Veg biryani, veg biryani
Veg biryani. ಸ್ವಲ್ಪ ಜೋರಾಗಿ ಮಾತಾಡಿ ಕೊಡ್ರೆ.
ಇದು ವೆಜಿಟೇಬಲ್.
ವೆಜಿಟೇಬಲ್ಲು ಸರ್, ವೆಜಿಟೇಬಲ್ ಏನು ಹಾಕಿದ್ದೀರಾ ಸರ್?
ವೆಜಿಟೇಬಲ್ ಮಾಮೂಲಿ ಸ- ಇದು ಬೀನ್ಸು, ಕ್ಯಾರೆಟ್, ಪನ್ನೀರ್ ಇದು.
ಬೀನ್ಸು, ಕ್ಯಾರೆಟ್ ಹಾಕಿದ್ದೀರಾ ಸರ್. ಇದು ಪನ್ನೀರಾ?
ಹೌದು.
Right sir.
ಲೈಟಾಗಿ ಉಪ್ಪು, ಖಾರದ ಪುಡಿ,
ಓಕೆ. ಹಾಂ,
ಇದು ಕ್ಯಾಶು ಗೋಡಂಬಿ.
Cashew nut. Okay right.
ಸರ್, ಆರ್ಡ್ರ್ ಕೊಟ್ಟರೆ ಎಷ್ಟು ನಿಮಿಷ ರೆಡಿ ಆಗುತ್ತೆ ಸರ್ ಇದು?
ಇಷ್ಟನ್ನು ಒಂದು ಟೂ ಮಿನಿಟ್ಸ್ ಅಷ್ಟೇ.
ಟೂ ಮಿನಿಟ್ಸ್ ಅಷ್ಟೇ.
ಪಟ್ ಅಂತ ಹೊಡ್ಕೊಡ್ತೀವಿ.
ಓಕೆ, ಐದು ನಿಮಿಷ ಟೇಬಲ್ ಮೇಲೆ ಇರುತ್ತೆ.
ಹೌದೌದು. ಇದು ಗೀ, ಬಟರ್, ಅಮೂಲ್ ಬಟರ್.
ಗೀ ಹಾಕ್ತಾ ಇದ್ದೀರಾ?
ಇದು ಪೇಸ್ಟ್, ರೆಡ್ ಚಿಲ್ಲಿ ಪೇಸ್ಟ್.
ಹಾಂ, ಇದು ಬಂದ್ಬಿಟ್ಟು ಸರ್ ಇದು ರೈಸಾ?
ಹಾಂ, ಬಾಸುಮತಿ ರೈಸ್.
ಓಕೆ, ಬಾಸುಮತಿ ರೈಸ್. ಸರ್, ಇದು ಒಂದು ಸರ್ವಿಸ್ ಅಲ್ಲ, ಶೇರ್ ಮಾಡ್ಕೋತಾರೆ ಅಲ್ಲಿ.
ಹೌದು. ಹೌದು, ನೋಡಿ, five minutes ready. I veg biryani ready.
Veg biryani
ನಿಕಲೋ ನಿಕಲೋ ನಿಕಲೋ.
ಏನು ಮಾಡ್ತೀರಾ ಸರ್?
ಸರ್, ಇವಾಗ ಜೀರಾ ರೈಸ್ ಮಾಡ್ತಾ ಇದ್ದೀನಿ ಸರ್.
ಓಕೆ ಸರ್, ನಿಮ್ಮ ಹೆಸರು ಏನು ಹೇಳಿದ್ರಿ?
ಸಂಜೆ ಅಂತ sir.
Sanjay. Okay sir.
ಇಲ್ಲ ಸರ್, ಉಪ್ಪು, ವೈಟ್ ಪೆಪ್ಪರು, ಸ್ವಲ್ಪ sugar sir ಅಷ್ಟೇ.
Okay
ಜೀರಾ ರೈಸ್ಗೆ ಇನ್ನೇನು ಹಾಕಲ್ಲ. ಲಾಸ್ಟಿಗೆ ಫೈನಲ್ ಕೊತ್ತಂಬರಿ.
ಓಕೆ,
ನೋಡಿ ಸರ್, ಆಯಿತು. ಎರಡು ನಿಮಿಷ ಜೀರಾ ರೈಸ್ ರೆಡಿ ಸರ್.
ಎರಡು ನಿಮಿಷ ಅಷ್ಟೇ ಇದು.
ಜೀರಾ ರೈಸ್
ರೈಟ್, ಬರೀ ಎರಡು ನಿಮಿಷ ರೆಡಿ ಮಾಡಿಬಿಡ್ತೀರಾ?
ಅಷ್ಟೇ.
Right sir, thank you. Jai master, ಏನು ಸರ್ ಇದು?
ಸರ್, ಇದು ಮಶ್ರೂಮ್ ಕಬಾಬ್ ಅಂತ ಸರ್.
ಹಾಂ.
ಇದು ಪನ್ನೀರ್ ಕಬಾಬ್ ಸರ್.
ಹಾಂ, ಪನ್ ಇದೇನು mushroom kebab, paneer kebab, but same ಇರುತ್ತೆ.
Mushroom kebab, paneer kebab sir. ಹಾಂ sir,
ಪನ್ನೀರ್ ಹಾಕಿರ್ತೀರಾ ಇದಕ್ಕೆ? Okay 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 oh change ಇರುತ್ತೆ, ಮಸಾಲೆ ಚೇಂಜ್ ಇರುತ್ತೆ.
mushroom ಹಾಕಿರ್ತೀವಿ ಸರ್. masala ಬೇರೆ ಬೇರೆ ಇರುತ್ತೆ sir. ಹಾಂ ಸರ್, ಪನ್ನೀರಲ್ಲಿ ಉಪ್ಪು ಕಮ್ಮಿ ಇರ್ತದೆ, ಉಪ್ಪು ಬೇರೆ ಮ್ಯಾರಿನೇಟ್ ಮಾಡಬೇಕಾಗುತ್ತೆ ಸರ್.
ಓಕೆ, ಹಾಂ ಹಾಂ, okay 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 sir.
ನಿಕಲೋ ಬಾ, ನಿಕಲೋ, ದೋನು ಪ್ಲೇಟ್ ನಿಕಲೋ.
ಭಟ್ರೆ, ಆರ್ಡ್ರ್ ಏನಿದು?
Set dosa
Set dosa. Okay, set dosa ಅಂದರೆ ಮೂರು ಪೀಸ್ ಕೊಡ್ತೀರಾ ಸರ್?
ಮೂರು ಪೀಸ್ ಕೊಡ್ತೇವೆ ಚೆನ್ನಾಗಿ.
ಇದಕ್ಕೆ ಬಂದ್ಬಿಟ್ಟು ಏನು ಕೊಡ್ತೀರಾ ಸರ್ ನೆಂಚ್ಕೊಳಕ್ಕೆ?
ಇದ್ರ ಇದಕ್ಕೆ ಸಾಗು ಚಟ್ನಿ ಕೊಡ್ತೇವೆ.
ಹಾಂ, ಚಟ್ನಿ ಕೊಡ್ತೀರಾ. ಓಕೆ, ಇದೇನು ಟೈಮಿಂಗ್ ಸರ್ ಇದು?
ಹಾಂ,
ಟೈಮಿಂಗ್ಸ್ ಏನಿದೆ ಜೊತೆ ಸೆಟ್ ದೋಸೆಗೆ?
ಟೈಮಿಂಗ್ಸ್ ಅಂದರೆ
ಟೈಮಿಂಗ್ಸ್ ಅಂದರೆ ಬೆಳಗ್ಗೆಯಿಂದ ಸಿಗುತ್ತಾ?
ಬೆಳಗಿಂದ ರಾತ್ರಿ ಕಂಟಿನ್ಯೂ ಇರ್ತದೆ.
ಕಂಟಿನ್ಯೂ ಕಂಟಿನ್ಯೂಸ್ ಇದೆ. ವೇರಿ ಓ ಓಕೆ ಓಕೆ ಅಂದರೆ ದೋಸೆ, masala dosa, ಸೆಟ್ ದೋಸೆ, ಈರುಳ್ಳಿ ದೋಸೆ, rava dosa ಅಂದರೆ ಬೆಳಗ್ಗೆ ಏಳು ಗಂಟೆ ಸ್ಟಾರ್ಟ್ ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ, ಹತ್ತು ಗಂಟೆವರೆಗೂ ಇರುತ್ತೆ.
ಕ್ಲೋಸ್ ಇಲ್ಲ, ನಮ್ಮ ದೋಸೆ ಕ್ಲೋಸ್ ಇಲ್ಲ. ರವೆ ದೋಸೆ, onion dosa, open butter masala ರಾತ್ರಿ ಹಾಂ ಹತ್ತು ಗಂಟೆ ತನಕ.
ರೈಟ್ ಸರ್. ಏನು ಸರ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್.
ಒನೇನಾ? ಏ ಒಂದೊಂದು ದೋಸೆ ಹಾಕ್ತೇನೆ.
ಸರ್, ಆನಿಯನ್ ದೋಸೆನಾ ಇದು?
ಹಾಂ,
ಸರ್, ಇದಕ್ಕೆ ನೆಂಚ್ಕೊಳಕ್ಕೆ ಏನು ಕೊಡ್ತೀರಾ?
ಇದ್ರಾಗ ಇದಕ್ಕೆ ಸಾಗು ಚಟ್ನಿ.
ಸಾಗು ಚಟ್ನಿ. ರೈಟ್.
ಹಾಂ ಸರ್, ಊಟದ ಪುರಿನಾ ಇದು? ಹಾಂ, ಓಕೆ. ಈಗ ನಾನು ರೆಗ್ಯುಲರ್ ಬೇರೆ ಪುರಿ ತೊಗೊಂಡು ಸ್ವಲ್ಪ ದೊಡ್ಡ ದೊಡ್ಡ ಬರುತ್ತೆ.
ಪ್ಲೇಟ್ ದೊಡ್ಡ ಮೂರು ಪೀಸ್ ಬರ್ತದೆ.
ಸರ್, ಊಟಕ್ಕೆ ಎಷ್ಟು ಪುರಿ ಕೊಡ್ತೀರಾ?
ನಾಲ್ಕು ಪೂರಿ ಕೊಡ್ತಾರೆ.
ನಾಲ್ಕು ಪುರಿ ಕೊಡ್ತೀರಾ. ಓಕೆ ಓಕೆ, ರೆಡಿನಾ ಇದು?
ಒಟ್ಟಲ್ಲಿ ಮಗ ಏ
ಇದು ಊಟದ ಪುರಿನಾ?
ಕೊಡಿ ಆಂಟಿ.
ಓಕೆ. ಅಂದರೆ ಇದು ಸರ್ ಡಬಲ್ಸ್ ಬರುತ್ತೆ ಈಗ, ರೆಗ್ಯುಲರ್ ಪುರಿ ಡಬಲ್ ಬರುತ್ತೆ ಬಂದ್ಬಿಟ್ಟು ರೆಗ್ಯುಲರ್. ಇದೆಷ್ಟು ಪೀಸ್ ಬರುತ್ತೆ ಇದು? ಮೂರು ಪೀಸ್ ಬರುತ್ತೆ, ರೈಟ್. ಇದು ನೆಂಚ್ಕೊಳ್ಳೋಕ್ಕೆ ಸಾಗು ಚಟ್ನಿ ಕೊಡ್ತೀರಾ? ಕನ್ನಡ ಬರುತ್ತಾ ಸರ್? ಕನ್ನಡ ಬರಲ್ಲ. ಏ ಕ್ಯಾ ಹಾಂ ರೊಟ್ಟಿ.
ರೋಟಿ.
ಹಾಂ ಮಾಡಿ ಸರ್, ಚೆನ್ನಾಗಿದೆ. ನೋಡಿ ತೊಗೊಂಡೋಗ್ತೀನಿ ಆಮೇಲೆ. ಏನು ಹೆಸರು ನಿಂದು? ಹಾಂ ಹಾಯ್. ಮಾತಾಡಲ್ವಾ? ಹಾಂ ತೆಗಿ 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 ತೆಗಿ. ನೀ ತೆಗಿಯೋರ್ಗು ನಾನು ಆಫ್ ಮಾಡಲ್ಲ.
ಓಕೆ ಸರ್, ತಮ್ಮ ಹೆಸರು?
ಮನೋಜ್ ಅಂತ.
ಮನೋಜ್ ಅಂತ. ಸರ್, ಇವತ್ತೇನು ತೊಗೊಂಡಿರಾ ಸರ್?
ನಾನು ಪನ್ನೀರ್ ಬಟರ್ ಮಸಾಲ ತೊಗೊಂಡಿದ್ದೀನಿ, ದಾಲ್ ತಡ್ಕ, ರೋಟಿ, ಬಟರ್ ರೋಟಿ ತೊಗೊಂಡಿರೋದು.
ಓಕೆ. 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 ಓಕೆ.
ಆಮೇಲೆ ಬೇಬಿ ಕಾರ್ನ್ ಮಂಚೂರಿಯನ್ ತೊಗೊಂಡಿದ್ದೀನಿ.
ಹಾಂ ಹಾಂ
ಅದು ಈಗ ನೋಡ್ತಿದ್ರೆ ಖಾಲಿ ಆಗಿದೆ.
Okay okay sir, first time ಬರ್ತಾ ಇರೋದು?
ಇಲ್ಲ ಸರ್, ನನ್ನ ಮನೆ ಹತ್ರನೇ ಇರೋದು.
ಹಾಂ
ಯೂಶಲಿ ನಾವು ಬರ್ತಾ ಇರ್ತೀವಿ ಅವಾಗ ಅವಾಗ.
ಸರ್, ಇದನ್ನು ಬಿಟ್ಟು ಏನು ತೊಗೊಂಡಿದ್ದೀರಾ ಸರ್?
ಸರ್, ಟೇಸ್ಟ್ ತುಂಬ ಚೆನ್ನಾಗಿದೆ.
ಓಕೆ.
ಆ, ಕೊಟ್ಟಿರೋ ಪ್ರೈಸಿಗೂ ಟೇಸ್ಟಿಗೂ ಎರಡೂ ಈಕ್ವಲ್ ಆಗಿದೆ.
ಹಾಂ ಹಾಂ ಸರ್, ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟರೆ ಎಷ್ಟು ಕೊಡ್ತೀರಾ?
ಆ, ನಾನು ಬೇರೆ ಕಡೆನೂ ತುಂಬ, ನಾನು ಆ್ಯಕ್ಚುಲಿ ಹಾಸ್ಟೆಲಲ್ಲಿ ಬದುಕು ಬಂದವನು.
ಹಾಂ
ನನ್ನ ಟೇಸ್ಟ್ ಬಗ್ಗೆ ಸ್ವಲ್ಪ ಚಲೋ ನಾಲೆಜ್ ಇರೋದ್ರಿಂದ ನಾನು four point two two ಹಾಂ.
ಹಾಂ ಹಾಂ four point okay sir, thank you sir. Madam ನಮಸ್ತೆ ಮೇಡಮ್.
Actually ಇಲ್ಲಿ ನಾವು ನಮಸ್ತೆ
ಹಾಂ ಮೇಡಮ್, ಏನು ತೊಗೊಂಡಿದ್ದೀರಾ ಇವತ್ತು?
ಹೇಳಿ.
ಹಾಂ, ಏನು ತೊಗೊಂಡಿದ್ದೀರಾ ಅಂದೆ.
ಆಕ್ಚುಲಿ ಅದೇ ಇದು ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರಂತ ನಾವು ಯೂಶಲಿ ಬರ್ತಾನೆ ಇರ್ತೀನಿ.
ಹಾಂ
ಮನೇಲಿ ಏನಾದ್ರು ಅಡಿಗೆ ಮಾಡಿಲ್ಲ ಅಂದ್ರೆ ಈ ಹೋಟೆಲ್ ಫಿಕ್ಸ್ ನಮ್ಗೆ.
ಹಾಂ
ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡಿಗೆ ಎಲ್ಲ.
ಮನೆ ಹತ್ರ ಅಂತ ಸರ್ ಹೇಳಿದ್ರು.
ಆ ಹತ್ರನೇ ಇರೋದ್ರಿಂದ ಅವಾಗ ಅವಾಗ ಸ್ವಲ್ಪ ಹೋಟೆಲ್ ಬರ್ತಾ ಇರ್ತೀವಿ.
ಹಾಂ
ಆಮೇಲೆ ನಾನು ಇಲ್ಲೇ ವರ್ಕ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ಏನಾದ್ರು ಬಾಕ್ಸ್ ತಗೊಂಡ್ ಹೋಗಕ್ ಆಗಿಲ್ಲ ಅಂದ್ರೆ ಈ hotel fix, ಇಲ್ಲಿಂದನೇ ಆರ್ಡರ್ ಮಾಡ್ಕೊಳ್ಳೋದು ನಾವೆಲ್ಲ ಕೊಲೀಗ್ಸ್.
ಹಾಂ right right
ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಐಟಮ್ಸ್ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿದೆ.
madam, five star rating ಕೊಟ್ಟರೆ ಎಷ್ಟು ಕೊಡ್ತೀರಾ?
Four point five.
Four point five. Sir ಹೇಗಿದೆ ಸರ್? ಚೆನ್ನಾಗಿದೆ. ಸರ್, ನೀವು ಎಷ್ಟು ಕೊಡ್ತೀರಾ ಫೈವ್ ಸ್ಟಾರ್ ರೇಟಿಂಗಲ್ಲಿ? Four point three. Madam ನೀವು?
ತಿಂಡಿ ಆಲ್ರೆಡಿ ಖಾಲಿ ಆಗಿದೆ.
ಹಾಂ, ಏನಂತ ತೊಗೊಂಡ್ರಿ ಇವತ್ತು? ನಿಮ್ಗೆ ಏನು ಇಷ್ಟ ಆಯ್ತು ಇದರಲ್ಲಿ?
ಹಾ, ಇವಾಗ ಸ್ಟಾರ್ಟ್ ಮಾಡಿದ್ದೇನೆ, ಖಾಲಿ ಆಗಿದೆ.
ಹಾಂ ಹಾಂ sir, thank you sir, thank you very much.
ಇನ್ನ batting
Thank you, thank you. ನಿಮ್ಮ ಚಾನಲ್?
ಹಾಂ, ಒಂದು ನಿಮಿಷ. ಹಾಂ, ಹೇಗಿದೆಯಮ್ಮ? ನಿಮ್ಗೆ ಗೊತ್ತಾಗತ್ತೆ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಏನು ಇಷ್ಟ ಆಯ್ತಮ್ಮ ಇವತ್ತು? ಎಲ್ಲ ಚೆನ್ನಾಗಿದೆ. ಓಕೆ ಅಮ್ಮ, thanks ಅಮ್ಮ. ಮೇಡಮ್ ನಮಸ್ತೆ. ಮೇಡಮ್, ಇವತ್ತೇನು ತೊಗೊಂಡಿದ್ದೀರಾ?
ಸರ್, ನಾವು ಪನ್ನೀರ್ ಬಟರ್ ಮಸಾಲ, ಬಟರ್ ರೋಟಿ, ಹೈದರಾಬಾದ್ ಬಿರಿಯಾನಿ.
ಹಾಂ, ಓಕೆ ಓಕೆ ಅಮ್ಮ. ಮೇಡಮ್, ಏನು ಚೆನ್ನಾಗಿದೆ ಇದರಲ್ಲಿ?
ಸರ್, ಎಲ್ಲ ಚೆನ್ನಾಗಿದೆ ಸರ್ ಇಲ್ಲಿ.
Okay sir, five star rating ಕೂಡ ಎಷ್ಟು ಕೊಡ್ತೀರಾ? Four and half ಕೊಡ್ತೀರಾ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತೇನು ತೊಗೊಂಡಿರೋ ಸರ್? ಎಲ್ಲ ಮೇಡಮ್ ಹೇಳಿದ್ದಾರೆ. ಸರ್, ಟೇಸ್ಟಲ್ಲಿ ಹೆಂಗಿದೆ? ಸರ್ವಿಸಲ್ಲಿ ಹೇಗಿದೆ ಸರ್?
ಚೆನ್ನಾಗಿದೆ.
ಓಕೆ ಸರ್, ಏನು ಇಷ್ಟ ಆಯ್ತು ಸರ್ ಇದರಲ್ಲಿ?
ಇದು paneer.
Okay sir, five five star rating ಕೂಡ ಎಷ್ಟು ಕೊಡ್ತೀರಾ?
ಫೈವ್ ಸ್ಟಾರ್ ರೇಟ್ ಏನಿದೆಯೋ ಅದು ಹಾಂ.
ಫೈವ್ ಕೊಟ್ಬಿಡ್ತೀರಾ? Okay sir, thank you sir, thank you madam. Sir ನಮಸ್ತೆ ಸರ್. ನಮಸ್ಕಾರ ಸರ್, ತಮ್ಮ ಹೆಸರು?
ರಾಕೇಶ್.
ಓಕೆ ಸರ್, ಇವತ್ತು ತೊಗೊಂಡಿರೋದೇನು
ಮೊಗಲ ಬಿರಿಯಾನಿ.
ಮುಂಬೈ ಬಿರಿಯಾನಿ, ರೋಟಿ ಕರಿ ಮುಗೀತು.
ಸರ್? ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಫಸ್ಟ್ ಟೈಮಾ?
ಇಲ್ಲ ಇಲ್ಲ, ಡೈಲಿ, ಆಲ್ಮೋಸ್ಟ್ ಡೈಲಿ ಬರ್ತೀವಿ.
ರೆಗ್ಯುಲರ್ ಡೈಲಿ ಬರ್ತೀರಾ ಸರ್?
ಆಲ್ಮೋಸ್ಟ್.
ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
ತುಂಬ ಎಲ್ಲ ಆಲ್ಮೋಸ್ಟ್ ಇರೋದೆಲ್ಲ ಟ್ರೈ ಮಾಡ್ಬಿಟ್ಟಿದ್ದೀವಿ.
ಓಕೆ, ದೋಸೆ, idli, ಟಿಫನ್ ತೊಗೊಂಡಿದ್ದೀರಾ ಸರ್. ಫೈವ್ ಸ್ಟಾರ್ ರೇಟಿಂಗ್ ಕೂಡ ಎಷ್ಟು ಕೊಡ್ತೀರಾ sir?
Four point five.
Four point five. Okay sir, thank you. Start. Sir ನಮಸ್ಕಾರ ಸರ್.
ಸರ್ ನಮಸ್ತೆ, ಹೇಳಿ.
ಸರ್, ನಿಮ್ಮ ಫ್ರೆಂಡ್ ಹೇಳಿದ್ರು ಮಧ್ಯಾಹ್ನ ಊಟಕ್ಕಂತ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು ಸರ್. ನೀವು ಹೆಂಗೆ ಸರ್? ನೀವು ಸೇಮಾ?
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ದಿವಸದಲ್ಲಿ ಯಾವ್ದಾದ್ರು ಒನ್ ಟೈಮ್ ಆದ್ರೂ ಬರ್ತೀವಿ, ಫ್ರೀಕ್ವೆಂಟ್ ಆಗಿ ಬರ್ತೀವಿ.
ಹಾಂ ಹಾಂ ಅದು ರಿಪೀಟ್ ಕಸ್ಟಮರು.
ಹೌದು, ರೆಗ್ಯುಲರ್ ಕಸ್ಟಮರ್, ಡೈಲಿ ಬರ್ತಾ ಇರ್ತೀವಿ.
ಹಾಂ
ಸೊ ನಾವು ಫ್ರೀಕ್ವೆಂಟ್ ಆಗಿ ಟ್ರೈ ಮಾಡೋದು ಬಂದು ಬಟರ್ ನಾನು, ಅದ್ರ ಜೊತೆಗೆ ಪಾಲಕ್ಕು,
ಹಾಂ ಹಾಂ
ಬಟರ್ ಕುಲ್ಚಾ, ಇದನ್ನೆಲ್ಲ ಕೂಡ ಟ್ರೈ ಮಾಡ್ತೀವಿ. ತುಂಬಾನೇ ಚೆನ್ನಾಗಿರುತ್ತೆ.
ಸರ್, ಸರ್ವಿಸ್ ಎಲ್ಲ ಆಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್. ಮೇಂಟೆನೆನ್ಸ್ ಆಗಿರ್ಬೋದು, ಕ್ಲೀನ್ಲಿನೆಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, everything is
Okay sir. Sir, five star rating ಕೂಡ ಎಷ್ಟು ಕೊಡ್ತೀರಾ ಟೋಟಲಾಗಿ?
definitely four point five ಕೊಡ್ಬೋದು.
ಹೌದಾ?
ಹೌದು.
Okay sir, thank you, thank you very much sir. Right sir. Sir ನಮಸ್ಕಾರ ಸರ್. ಇವತ್ತು ಏನು ತೊಗೊಂಡು ಸರ್? ಕರ್ಡ್ ರೈಸ್ ಸರ್, ಮೊಸರನ್ನ. ಹಾಂ ಸರ್, ಫಸ್ಟ್ ಟೈಮ್ ಬರ್ತಾ ಇರೋದಾ?
ಇಲ್ಲ, ರೆಗ್ಯುಲರ್ ಆಗಿ
First first time regular sir.
regular ಆಗಿ
ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
ಎಲ್ಲ ಟೇಸ್ಟ್ ಮಾಡಿದ್ರೆ ಆಲ್ಮೋಸ್ಟ್
ಎಲ್ಲ ಚೆನ್ನಾಗಿದೆ ಸರ್. ಫೈವ್ ಸ್ಟಾರ್ ರೇಟಿಂಗ್ ಕೂಡ ಎಷ್ಟು ಕೊಡ್ತೀರಾ sir?
Rating four point five.
Four point five ಕೊಡ್ತೀರಾ ಸರ್. ಹೇಗಿದೆ ಸರ್?
ಸೂಪರ್ ಆಗಿದೆ.
ಸೂಪರ್.
ಡೈಲಿ ಇಲ್ಲ ಬ್ರೇಕ್ಫಾಸ್ಟು, ಲಂಚು ಎಲ್ಲಾನು ಇಲ್ಲ ಮಾಡೋದು.
ಹಾಂ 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 ಓಕೆ,
ತುಂಬ ಚೆನ್ನಾಗಿರುತ್ತೆ. ಹೈಜಿನಿಕ್ ಸಖತ್ತಾಗಿರುತ್ತೆ ಇಲ್ಲಿ. ಸೊ ವರ್ತ್ ಇದೆ ಫುಡ್.
ರೈಟ್ ಸರ್. ಸರ್, ಇವತ್ತು ತೊಗೊಂಡಿರೋದು ಗೋಬಿ.
ಗೋಬಿ ಮಂಚೂರಿ.
ಓಕೆ ಸರ್, ಇದನ್ನ ಬಿಟ್ಟು ಏನು ತೊಗೊಂಡಿರಾ ಸರ್?
ಪನ್ನೀರು ಎಲ್ಲ ತಿಂತಿರ್ತೀವಿ, ಚೆನ್ನಾಗಿರುತ್ತೆ.
ಸರ್, ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟರೆ ಎಷ್ಟು ಕೊಡ್ತೀರಾ?
ಫೈವ್ ಕೊಡ್ತೀನಿ.
Okay sir, thank you sir. Sir ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ದಿನೇಶ್ ಅಂತ.
ದಿನೇಶ್ ಸರ್. ಇವತ್ತು ತೊಗೊಂಡಿರೋದು?
ಚೆನ್ನಾಗಿದೆ, ರೋಟಿ ಕರಿ ಚೆನ್ನಾಗಿದೆ.
ಸರ್, ಇವತ್ತು ತೊಗೊಂಡ್ರೆ ರೋಟಿ ಕರಿ ತೊಗೊಂಡಿರೋ, ಚೆನ್ನಾಗಿದೆ.
ರೋಟಿ ಕರಿ ಪ್ಲಸ್ ಮಶ್ರೂಮು ಪ್ಲಸ್ ಇದೊಂದು rice, vegetable rice.
ಹಾಂ ಹಾಂ Okay okay sir, first ಟೈಮಾ?
ಅಷ್ಟೇ, first time sir.
Okay, first time sir. ಮತ್ತೆ ಬರೋಣ.
ಬರ್ಬೋದು ಸರ್, ಚೆನ್ನಾಗಿದೆ.
ಹಾಂ, ಖಂಡಿತ ಸರ್. ಫೈವ್ ಸ್ಟಾರ್ ರೇಟಿಂಗ್ ಕೂಡ ಎಷ್ಟು ಕೊಡ್ತೀರಾ?
Four point five.
Four point five. Sir, ನೀವು ಸರ್?
ಫಸ್ಟ್ ಟೈಮ್ ಬಂದಿರೋದು, ಚೆನ್ನಾಗಿದೆ ಊಟ, ಹೈಜಿನಿಕ್ ಆಗಿದೆ.
ಹಾಂ, ಮತ್ತೆ ಬರ್ತೀರಾ sir? Thank you sir, thank you very much.